ಶ್ರೀ ಸದ್ಗುರು ರಾಚೋಟೇಶ್ವರರ 16ನೇ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, Kalaburagi ಜಿಲ್ಲೆಯ afzalpur ತಾಲೂಕಿನ ಸುಕ್ಷೇತ್ರ ಅವರಳ್ಳಿ ಗ್ರಾಮದ ಓಂ ಶ್ರೀ ಸದ್ಗುರು ರಾಚೋಟೇಶ್ವರ ಕೈಲಾಸ ಮಠ ಇವರ 16ನೇ ಜಾತ್ರಾ ಮಹೋತ್ಸವ ಇದೇ ದಿನಾಂಕ 2ರಂದು ಭವ್ಯ ರಥೋತ್ಸವ, ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಅದರೊಂದಿಗೆ ಶ್ರದ್ಧಾ ಭಕ್ತಿಯಿಂದ ಚಿನ್ಮಯಗಿರಿಯ ಶ್ರೀ ಸಿದ್ದರಾಮ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಮಾತಾಶ್ರೀ ಬೇನೂರು ಶರಣಮ್ಮ ಪ್ರವಚನಕಾರರವರಿಂದ ದಿನಾಂಕ 28ರಿಂದ ಪ್ರತಿದಿನ ಸಾಯಂಕಾಲ ಪ್ರವಚನ ಕಾರ್ಯಕ್ರಮ ಜರುಗಲಿದೆ. ದಿನಾಂಕ 2ರಂದು ಬೆಳಗ್ಗೆ 8 ಗಂಟೆಗೆ ಮಹಾರುದ್ರಾಭಿಷೇಕ, ಗ್ರಾಮದಲ್ಲಿ ಪಲ್ಲಕ್ಕಿ ಉತ್ಸವ ವಿವಿಧ ವಾದ್ಯ ವೈಭವಗಳೊಂದಿಗೆ ಜರುಗಲಿದೆ. ಪಲ್ಲಕ್ಕಿ ಬಂದ ನಂತರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಲಿದೆ. ಸಾಯಂಕಾಲ 6 ಗಂಟೆಗೆ ಭಕ್ತರ ಸಮೂಹ ಮಧ್ಯದಲ್ಲಿ ಭವ್ಯ ರಥೋತ್ಸವ ಜರುಗಲಿದೆ. ನಂತರ ಧರ್ಮಸಭೆ, ಶಾಲಾ ಮಕ್ಕಳಿಂದ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಜರುಗಲಿವೆ. ರಾತ್ರಿಯಿಂದ ಬೆಳಗಿನವರೆಗೆ ಭಜನೆ ಕೂಡ ಜರುಗಲಿದೆ ಎಂದು ಪೂಜ್ಯ ಶ್ರೀ ಚಿದಾನಂದ ಮಹಾರಾಜರು ರಾಚೋಟೇಶ್ವರ ಕೈಲಾಸ ಮಠ ಅವರಳ್ಳಿ ಅವರು ತಿಳಿಸಿದರು. ವರದಿ ಉಮೇಶ್ ಅಚಲೇರಿ, afzalpur.
ನಮ್ಮ ಶ್ರೀ ಗುರು ರಾಚೋಟೇಶ್ವರರ ಜಾತ್ರಾ ಮಹೋತ್ಸವದ ಬಗ್ಗೆ ನಿಮಗೆರಡು ವಿಷಯ ಎಲ್ಲ ಭಕ್ತಾದಿಗಳಿಗೆ ತಿಳಿಸುವುದೇನೆಂದ್ರೆ, ಒಳ್ಳೆಯ ವಿಶೇಷ ಅಂತಂದರೆ, ಓಂ ಶ್ರೀ ಸದ್ಗುರು ರಾಚೋಟೇಶ್ವರ ಕೈಲಾಸ ಮಠದ 16ನೇ ಜಾತ್ರಾ ಮಹೋತ್ಸವ ಸುಕ್ಷೇತ್ರ ಅವರಳ್ಳಿ, ತಾಲೂಕು afzalpur, ಜಿಲ್ಲಾ gulbarga ಇದ್ದು, ಈ ಕಾರ್ಯಕ್ರಮವನ್ನು ದಿನಾಂಕ ಬುಧವಾರ 28/1/2026ರಂದು ರವಿವಾರದವರೆಗೆ ನಮ್ಮ ಅಧ್ಯಾತ್ಮ ಚಿಂತನ ಕಾರ್ಯಕ್ರಮವನ್ನು ಜರುಗುತ್ತದೆ. ಕಾರ್ಯಕ್ರಮ ಈಗಾಗಲೇ ಚಾಲೂ ಆಗ್ಯದ. ಮತ್ತು ಮುಂದೆ 2ನೇ ತಾರೀಕು ಬೆಳಿಗ್ಗೆ 6 ಗಂಟೆಗೆ ರುದ್ರಾಭಿಷೇಕ ಇರ್ತದೆ. ಗ್ರಾಮದಲ್ಲಿ ಪಲ್ಲಕ್ಕಿ ಉತ್ಸವ ಇರ್ತದೆ, ಕುಂಭಮೇಳ ಇರ್ತದೆ, ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗ್ತದೆ. ಸಾಯಂಕಾಲ 6 ಗಂಟೆಗೆ ರಥೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ 16 ವರ್ಷದಿಂದ ನಡೆದು ಬಂದದ ಗುರುವಿನ ಅಂತ ಆಶೀರ್ವಾದದಿಂದ. ಅದಕ್ಕೆ ರಾತ್ರಿ 8 ಗಂಟೆಗೆ ಪೂಜ್ಯ ಶ್ರೀ ಶಟಸ್ಥಲಬೊಮ್ಮ ಸಿದ್ದರಾಮ ಶಿವಾಚಾರ್ಯಪ್ಪ ಚಿನ್ಮಯಗಿರಿ ಚೌಡಾಪುರದ ಪೀಠಾಧಿಪತಿಗಳಾದಂಥ ಮಹಾಶಿವಯೋಗಿಗಳಾದಂಥ ಸಿದ್ದರಾಮ ಶಿವಾಚಾರ್ಯಪ್ಪ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಜರುಗ್ತದೆ. ಅಧ್ಯಕ್ಷತೆ ಪೂಜ್ಯ ಶ್ರೀ ಮನ್ ನಿರಂಜನ ಪ್ರಣಮ ಸ್ವರೂಪಿ ಅಲ್ಲಂಪ್ರಭು ಮಹಾಶಿವಯೋಗಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ನಡೀತದೆ. ಇದು ಈ ಮಠದ ಕಾರ್ಯಕ್ರಮವನ್ನು ತಾವು ಮಠದ ಶಿಷ್ಯರಾಗಿ ಚಿದಾನಂದ್ ಪೂಜ್ಯ ಬಾಲತಪಸ್ವಿ ಚಿದಾನಂದ್ ಮಹಾರಾಜರು ನಾವು ಈ ಕಾರ್ಯಕ್ರಮವನ್ನು ನೇತೃತ್ವ ವಹಿಸಿ ಈ ಕಾರ್ಯಕ್ರಮವನ್ನು ನಾವು ಜರುಗಿಸಿ 16 ವರ್ಷದಿಂದ ಸತತವಾಗಿ ಎಲ್ಲ ಭಕ್ತರ ಕೂಡ ಸಮ್ಮಿಲನವಾಗಿ ಬಂದ ಭಕ್ತರ ಕೂಡ ಅನನ್ಯ ಜೀವನವನ್ನು ಮಾಡುತ್ತಾ ನಾವು ಈ ಗುಲ್ಬರ್ಗ ಜಿಲ್ಲೆಯಲ್ಲಿ afzalpur ತಾಲೂಕಿನ ಅವರಳ್ಳಿ ಗ್ರಾಮದಲ್ಲಿ ನಾವು ಜನಿಸಿ ಇದೇ ಊರದಲ್ಲಿ ನಾವು ಜನರ ಕೂಡ ಆ ಗುರುವಿನ ಸೇವೆಯನ್ನು ಮಾಡುತ್ತಾ ಬಂದಿದ್ದೇವೆ. ಆ ಗುರುವಿನ ಕೃಪೆ ಸದಾ ಎಲ್ಲ ಭಕ್ತರ ಮೇಲೆ ಮತ್ತು ನಮ್ಮ ಇಡೀ ಜಗತ್ತಿನ ನಮ್ಮ ಭಕ್ತರಿಗೆ ಎಲ್ಲ ಒಳ್ಳೆಯದನ್ನೇ ಬಯಸಲಿ ಅಂತೇಳಿ ಇಂಥ ಕಾರ್ಯಕ್ರಮವನ್ನು ಆಗುತ್ತದ ಮಗ ಅಂತೇಳಿ ನಮ್ಮ ಗುರುಗಳು ನಮ್ಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅದೇ ಕಾರ್ಯಕ್ರಮವನ್ನು ಅವ್ರ ಮಾರ್ಗದಲ್ಲಿ ನಾವು ನಡೆದು ಬಂದಿದ್ದೇವೆ. ಆತ್ಮ ಜೀವನದಲ್ಲಿ ಜ್ಞಾನ ಸಾಗರದಲ್ಲಿ ನಾವು ತೇಲಿ ಆಡೋಣ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡುತ್ತಾ ನಾವು ಇನ್ನಿತರ ಈ ರೀತಿ ಮಠದಲ್ಲಿ ನಾವು ಹಲವಾರು ಸೇವೆಯನ್ನು ಮಾಡ್ತೀವಿ. ಮತ್ತು ರಥೋತ್ಸವ ಅಂತೂ ಆ ಯುವಕರ ಸಂಭ್ರಮ ಹೇಳತಕ್ಕದ ಅಷ್ಟು ಕಾರ್ಯಕ್ರಮ ಆಗ್ತದೆ. ಅದೇ ರೀತಿ ಅವತ್ತ ಕೋಲಾಟ ಇರುತ್ತದೆ ಬೆಳಗಿನವರೆಗೆ. ಆ ರಥೋತ್ಸವದಲ್ಲಿ ಕೋಲಾಟ ಇರ್ತದೆ ಮತ್ತು ಶಾಲಾ ಮಕ್ಕಳಿಂದ ಈ ಧರ್ಮಸಭೆ ಆದ ನಂತರ ಮಕ್ಕಳ ಒಂದು ಕಲಾ ಪ್ರದರ್ಶನವನ್ನು ನಡೀತದೆ ಅಂತೇಳಿ ತಮ್ಮೆಲ್ಲರಲ್ಲಿ ತಿಳಿಬಯಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀವಿ. ಸಮುದ್ರ ರಾಜನಿಂದ ಪಾದ ತೊಳೆದುಕೊಂಡು ಹಿಮಾಲಯ ಎಂಬ ಕಿರೀಟವನ್ನು ಧರಿಸಿಕೊಂಡು ಉತ್ತಮ ಉತ್ತಮರಿಂದ ಬ್ರಹ್ಮಋಷಿ ರಾಜ್ಯ ಋಷಿಗಳಿಂದ ಅಲಂಕೃತಳಾಗಿರುವ ಭಾರತ ಮಾತೆಗೆ ನಮಸ್ಕಾರಗಳನ್ನು ಸಲ್ಲಿಸಿ.